Hello friends, Ahara Vahini ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋರಿಸ್ಕೊಡ್ತಾ ಇರುವುದು ತುಂಬಾ ಸಿಂಪಲ್ ಹಾಗೂ ಈಸಿಯಾದ ರೆಸಿಪಿ ದಿಲ್ಲಿ ಪಾಲಕ್ palak dal recipe. ಇದು ತುಂಬಾ ಈಸಿ ಹಾಗೂ ಟೇಸ್ಟಿಯಾಗಿರುತ್ತೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಲ್ ಐಕನ್ ಒತ್ತಿದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಸಣ್ಣ ಬಟ್ಟಲಿನಲ್ಲಿ ಒಂದು ಬಟ್ಟಲ ಹೆಸರು ಬೇಳೆಯನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದಿಟ್ಟುಕೊಳ್ಳಬೇಕು. ಇವಾಗ ಇದಕ್ಕೆ ಅರ್ಧ ಈರುಳ್ಳಿ, ದಪ್ಪ ದಪ್ಪ ಈರುಳ್ಳಿ ಅಥವಾ ಸಾಂಬಾರು ಈರುಳ್ಳಿ ಕೂಡ ಹಾಕಿಕೊಳ್ಳಬಹುದು. ಈ ಈರುಳ್ಳಿಯನ್ನು ಹಾಕಿಕೊಳ್ಳಿ. ಹಾಗೆ ಒಂದು ಐದಾರು ಬೆಳ್ಳುಳ್ಳಿ ಪೀಸುಗಳನ್ನು ಹಾಕಿ, ಕಟ್ ಮಾಡಿಟ್ಟುಕೊಂಡ ಕೊತ್ತಂಬರಿಯನ್ನು ಹಾಕಿ, ಒಂದು ಹಸಿ ಮೆಣಸಿಕಾಯನ್ನು ಹಾಕಿಕೊಳ್ಳಬೇಕು. ಹೀಗೆ ಇದಕ್ಕೆ ಕಾಲು ಟೇಬಲ್ ಸ್ಪೂನ್ ಅರಿಶಿಣ ಪುಡಿಯನ್ನು ಹಾಕಿ, ಒಂದೂವರೆ ಗ್ಲಾಸಿನಷ್ಟು ನೀರನ್ನು ಹಾಕಿ, ಬೇಳೆ ಮೇಲೆ ಬರುವ ತನಕ ಅಷ್ಟೇ ಹಾಕಿ. ಇದಕ್ಕೆ ನೀರು ಜಾಸ್ತಿ ಹಾಕಬೇಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಇದನ್ನು ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ, ಇದು ಹೆಸರು ಬೇಳೆ ಅಲ್ವಾ, ಅದಕ್ಕೋಸ್ಕರ ಎರಡೇ ಎರಡು ವಿಸಿಲ್ ಹೊಡೆಸಿ ಸಾಕು, ಚೆನ್ನಾಗಿ ಬೇಯುತ್ತೆ. ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೇಯ್ದಿದೆ ಅಂತ. ಇವಾಗ ನೋಡಿ, ಅದನ್ನು ಚೆನ್ನಾಗಿ ನೈಸಾಗಿ ಮಾಡಿಕೊಳ್ಳಿ. ಇವಾಗ ಪಾಲಕನ್ನು ತೆಗೆದುಕೊಳ್ಳಬೇಕು. ಪಾಲಕನ್ನು ಮೊದಲಿಗೆ ಎರಡು ಮೂರು ಟೈಮ್ ಚೆನ್ನಾಗಿ ನೀವು ವಾಶ್ ಮಾಡಿಕೊಳ್ಳಬೇಕು. ಇದರಲ್ಲಿ ಸ್ವಲ್ಪ ಮಣ್ಣು ಅದು ಆ ಥರ ಇದ್ದರೆ ಕ್ಲೀನ್ ಆಗುತ್ತೆ. ಇದನ್ನು ಚೆನ್ನಾಗಿ ನೀವು ತೊಳೆಯಬೇಕು. ಇದು ದಿಲ್ಲಿ ಪಾಲಕು ಅಂತಾರೆ, ಪಾಲಕ್ ಇದು ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ದಿಲ್ಲಿ ಪಾಲಕ್ ಹಾಗೂ ಹೆಸರುಬೇಳೆ ದಾಲ್ ಇದು ಒಂದ್ಸರಿ ಮಾಡಿ ನೀವು ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ಇವಾಗ ಇದನ್ನು ಚೆನ್ನಾಗಿ ನೀವು ತೊಳೆದಿಟ್ಟುಕೊಂಡು ನೀರು ಚೆನ್ನಾಗಿ ಬಸಿಯಬೇಕು. ಆ ಥರದಲ್ಲಿ ಒಂದು ಜಲಡಿಯಲ್ಲಿ ಹಾಕಿಕೊಳ್ಳಿ ಅಥವಾ ಒಂದು ಪ್ಲೇಟಲ್ಲಿ ಹಾಕಿ ಚೆನ್ನಾಗಿ ನೀರನ್ನು ಬಸಿದುಕೊಳ್ಳಿ. ಈ ಥರದಲ್ಲಿ ಇದನ್ನು ಚೆನ್ನಾಗಿ ಬಸಿಯಬೇಕು. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಬಸಿದಿಟ್ಟುಕೊಂಡು ಇದನ್ನು ನೈಸಾಗಿ ಸಣ್ಣದಾಗಿ ಕಟ್ ಮಾಡಿಕೊಳ್ಳಬೇಕು. ಎಷ್ಟು ನೈಸಾಗಿ ಕಟ್ ಮಾಡೋಕ್ಕಾಗುತ್ತೋ ಅಷ್ಟು ನೈಸಾಗಿ ಕಟ್ ಮಾಡಿಕೊಳ್ಳಿ. ಈ ಪಾಲಕ್ ಸೊಪ್ಪು ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ವಾರದಲ್ಲಿ ಒಂದು ಟೈಮ್ ಆದರೂ ತಿನ್ನಬೇಕು ಸೊಪ್ಪು. ಈ ಥರದಲ್ಲಿ ಇದನ್ನು ನೋಡಿ, ಈ ಥರದಲ್ಲಿ ನೈಸಾಗಿ ಕಟ್ ಮಾಡಿಟ್ಟುಕೊಳ್ಳಬೇಕು. ಇನ್ನು ನಿಮಗೆ ಎಷ್ಟು ನೈಸ್ ಬೇಕೋ ಅಷ್ಟು ನೈಸಾಗಿ ಕಟ್ ಮಾಡಿ. ಒಂದು ಬಾಂಡಲೆಯನ್ನಿಟ್ಟು ಇದಕ್ಕೆ ಎಣ್ಣೆ ಜಾಸ್ತಿ ನಿಮಗೆ ಬೇಕಾದರೆ ಜಾಸ್ತಿ ಹಾಕಿಕೊಳ್ಳಬಹುದು. ನಾಲ್ಕೈದು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಎರಡು ಮೂರು ಚಿಟಿಕೆಯಷ್ಟು ಸಾಸಿವೆಯನ್ನು ಹಾಕಿ ಅದು ಚೆನ್ನಾಗಿ ಚಟ್ಪಟ್ ಅಂದ ಮೇಲೆ ನಾಲ್ಕು ಅಥವಾ ಐದು ಒಣ ಮೆಣಸಿನಕಾಯನ್ನು ಹಾಕಿ, ಹತ್ತು ಪೀಸು ಬೆಳ್ಳುಳ್ಳಿಯನ್ನು ಹಾಕಿ, ಅರ್ಧ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಟ ಈರುಳ್ಳಿಯನ್ನು ಹಾಕಿಕೊಂಡು ನೈಸಾಗಿ ಬೇಯಿಸಿಕೊಳ್ಳಬೇಕು. ಕಂದು ಬಣ್ಣ ಬರುವ ತನಕ ಬೇಯಿಸಿ ಇದಕ್ಕೆ ಎರಡು ಟೊಮೆಟೊವನ್ನು ಹಾಕಿ ಇದು ಕೂಡ ಚೆನ್ನಾಗಿ ಎಣ್ಣೆ ಬಿಡುವ ತನಕ ಚೆನ್ನಾಗಿ ಬೇಯಿಸಿ. ನಿಮಗೆ ಗ್ರೇವಿ ಮೇಲೆ ಎಣ್ಣೆ ಎಣ್ಣೆ ಥರ ಇರಬೇಕಂದ್ರೆ ನೀವು ಜಾಸ್ತಿ ಎಣ್ಣೆ ಹಾಕಿಕೊಳ್ಳಿ, ಅಥವಾ ಎಣ್ಣೆ ಅಂಶ ನಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿಯಲ್ಲಿ ಕೂಡ ಮಾಡಿ. ಟೊಮೆಟೊವನ್ನು ಚೆನ್ನಾಗಿ ಬೇಯಿಸಿಕೊಳ್ಳಿ.
ಹಾಗೆ ಈ ಮಸಾಲೆಗೆ ಎರಡು ಟೇಬಲ್ ಸ್ಪೂನ್ ಸಾಂಬಾರು ಪುಡಿಯನ್ನು ಹಾಕಿ, ನೀವು ಮನೆಯಾಗ ಮಾಡಿದ್ದಾದರೂ ಆಗಲಿ ಅಂಗಡಿಯನ್ನು ಸಾಂಬಾರು ಪುಡಿ ಆದರೂ ಹಾಕಿಕೊಳ್ಳಿ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿ ಅಥವಾ ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕಿ, ಕಾಲು ಟೇಬಲ್ ಸ್ಪೂನ್ ಜೀರಿಗೆ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಎಣ್ಣೆ ಚೆನ್ನಾಗಿ ಬಿಡುವ ತನಕ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇವಾಗ ನಾವು ಕಟ್ ಮಾಡಿಟ್ಟುಕೊಂಡ ದೆಲ್ಲಿ ಪಾಲಕ್ ಪಾಲಕನ್ನು ಹಾಕಿ ನೋಡಿ, ಈ ಪಾಲಕನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇದರಲ್ಲಿ ನೀರಿನ ಅಂಶ ಇರುತ್ತದೆ, ಅದಕ್ಕೋಸ್ಕರ ನೀರೇನು ಹಾಕಿ ಹಾಕಕ್ಕೆ ಹೋಗಬೇಡಿ, ಹಾಗೆ ಮಿಕ್ಸ್ ಮಾಡ್ತಾಯಿರಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಎಣ್ಣೆ ಬಿಡುವ ತನಕ ಚೆನ್ನಾಗಿ ಬೇಯಿಸಿಕೊಳ್ಳಿ ಪಾಲಕನ್ನು. ಇದು ಎಷ್ಟು ಚೆನ್ನಾಗಿ ಬೇಯಿತೋ ಹಸಿ ವಾಸನೆ ಹೋಗುವ ತನಕ ಇದನ್ನು ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ತಳ ಅಂಟದ ಹಾಗೆ ಹಾಗೆ ನೋಡುತ್ತಾ ಚೆನ್ನಾಗಿ ಮಿಕ್ಸ್ ಮಾಡಿ. ಫ್ರೆಂಡ್ಸ್, ಇದು ಹೆಲ್ತಿಗೆ ತುಂಬಾ ರುಚಿಕರ ಹಾಗೂ ಟೇಸ್ಟಿ ಹಾಗೂ ಹೆಲ್ತಿಗೆ ಒಳ್ಳೆಯದು, ಆರೋಗ್ಯಕರವಾದ ರೆಸಿಪಿ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ.
ಈ ಸೊಪ್ಪು ಚೆನ್ನಾಗಿ ಬೇಯಿಸಬೇಕು. ಎಣ್ಣೆ ಬಿಡುವ ತನಕ ಚೆನ್ನಾಗಿ ಬೇಯಿಸಿ ಹಾಗೂ ಸೊಪ್ಪು ಕೂಡ ಚೆನ್ನಾಗಿ ಕರಗಬೇಕು. ಆ ಥರದಲ್ಲಿ ಇದನ್ನು ಚೆನ್ನಾಗಿ ಬೇಯಿಸಿ ಬೇಯಿಸಿಕೊಳ್ಳಬೇಕು. ನೀವು ಆವಾಗವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಯಾವುದೇ ಸೊಪ್ಪಾಗಿರಲಿ ಅದನ್ನು ಫಸ್ಟ್ ಮೊದಲಿಗೆ ತೊಳೆದಿಟ್ಟುಕೊಳ್ಳಬೇಕು ಫ್ರೆಂಡ್ಸ್. ಆಮೇಲೆ ಕಟ್ ಮಾಡಿದ ಮೇಲೆ ತೊಳೆದರೆ ಅದರಲ್ಲಿ ಇನ್ನೂ ಕಲ್ಕಲ್ ಹಳ್ಳುಗಳು ಉಳಿಯುತ್ತವೆ, ಅದಕ್ಕೋಸ್ಕರ ಆ ಥರದಲ್ಲಿ ಕಟ್ ಮಾಡಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಥವಾ ಒಂದು ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ಈ ಪಾಲಕನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇವಾಗ ನಾವು ಬೇಯಿಸಿಟ್ಟುಕೊಂಡ ಹೆಸರುಬೇಳೆ ಇದಕ್ಕೆ ಹಾಕಿಕೊಳ್ಳಬೇಕು.
ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಪಾಲಕ್ ದಾಲ್ ಗ್ರೇವಿಗೆ ನಿಮಗೆ ಎಷ್ಟು ತಿಕ್ ಗ್ರೇವಿ ಬೇಕು ಆ ಥರದಲ್ಲಿ ಇದನ್ನು ನೀರು ಅಷ್ಟು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುವವರೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೂರು ನಿಮಿಷ ಇದನ್ನು ಚೆನ್ನಾಗಿ ಕುದಿಯಲು ಬಿಡಬೇಕು. ಚೆನ್ನಾಗಿ ಇದು ಕುದಿಯಬೇಕು. ಎಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಿಮಗೆ ಬೇಕನ್ನಿಸಿದರೆ ಬೆಲ್ಲ ಕೂಡ ಹಾಕಿಕೊಳ್ಳಿ, ಒಂದು ಅರ್ಧ ಇಂಚಿನಷ್ಟು, ಕಾಲು ಇಂಚು ಹಾಕಿದರೆ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯಲು ಬಿಡಬೇಕು. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ವರೆಗೆ ಕುದಿಯಲು ಬಿಡಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಪಾಲಕ್ ದಾಲ್ ರೆಸಿಪಿ ತುಂಬಾ ಟೇಸ್ಟಿ ಕೂಡ. ಕಟ್ ಮಾಡಿಟ್ಟುಕೊಂಡ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಎಷ್ಟು ನೀವು ಹಾಕ್ತೀರೋ ಅಷ್ಟು ಒಂಥರ ಟೇಸ್ಟಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಪಾಲಕ್ ದಾಲ್ ಹೆಸರುಬೇಳೆ ಪಾಲಕ್ ದಾಲ್ ರೆಡಿಯಾಗಿದೆ. ತುಂಬಾ ಸೂಪರಾಗಿರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ.
ಪಾಲಕ್ ಹೆಸರುಬೇಳೆ ದಾಲ್ ಇದು ತುಂಬಾ ಸುಲಭ ಹಾಗೂ ಈಸಿಯಾದ ರೆಸಿಪಿ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ please. Thank you to all friends.